A I T creation ಗೆ ತಮ್ಮೆಲ್ಲರಿಗೂ ಸ್ವಾಗತ. ಕರ್ನಾಟಕ ಸರ್ಕಾರದ ಕ್ಷೀರಸಿರಿ ಹಾಲಿನ ಪ್ರೋತ್ಸಾಹಧನ ಯೋಜನೆಯಡಿಯಲ್ಲಿ ಸಂಘಕ್ಕೆ ಒಟ್ಟು ಹಾಲು ಪೂರೈಸಿರ್ತಕ್ಕಂಥ ಪ್ರಮಾಣದಲ್ಲಿ ಎಂಟು ಪಾಯಿಂಟ್ ಐದು ಅಥವಾ ಹೆಚ್ಚು ಗುಣಮಟ್ಟ ಹೊಂದಿರತಕ್ಕಂಥ ಹಾಲಿಗೆ ಪ್ರೋತ್ಸಾಹಧನ ನೀಡಲು ಯಾವ ರೀತಿ ನಾವು ಮಾಹಿತಿಯನ್ನು ಇದರಲ್ಲಿ ತಿಳ್ಕೊಳ್ಬೋದು ಅನ್ನೋದನ್ನು ಒಂದೊಂದಾಗಿ ನೋಡೋಣ. ಈಗಾಗಲೇ ಒಕ್ಕೂಟದಿಂದ ಬಂದಿರತಕ್ಕಂಥ ಗುಣಮಟ್ಟವನ್ನು ಮಿಲ್ಕ್ ರಿಸೀವ್ಡ್ ಆಟ್ ಪ್ಲ್ಯಾಂಟಲ್ಲಿ ನಾವು ಸೇವ್ ಮಾಡಿದ್ದೀವಿ. ಸೊ ಮೊದಲನೇದಾಗಿ ರಿಪೋರ್ಟ್ಸ್, ರಿಪೋರ್ಟ್ಸಲ್ಲಿ ಮೆಂಬರ್ ಬಿಲ್ಲಿಂಗ್, ಮೆಂಬರ್ ಬಿಲ್ಲಿಂಗಲ್ಲಿ ಲಾಸ್ಟಲ್ಲಿ member incentive, D C S name, sub centre, ಅನಂತರ ಮೆಂಬರ್, ಆಲ್ ಮೆಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಟೈಪು ಇಲ್ಲಿ ಮೂರು ರೀತಿಯಾಗಿರ್ತಕ್ಕಂಥ ಫಾರ್ಮೆಟ್ ಇದೆ. ಮೂರನೇ ಫಾರ್ಮೆಟ್ ನಾವು ಪ್ರಿಂಟ್ ತೆಗೆದುಕೊಳ್ಬೇಕಂದ್ರೆ ಸದಸ್ಯನ ವಿವರವನ್ನು ನಮೂದಿಸುವ ಸಂದರ್ಭದಲ್ಲಿ ಅಕೌಂಟ್ ನಂಬರ್ ಮತ್ತು I F S C code ಹಾಗೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ನಮೂದಿಸಿರಲೇಬೇಕಾಗಿರ್ತದೆ. ಬ್ಯಾಂಕ್ ನೇಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಬ್ರ್ಯಾಂಚ್, ಯಾವ ಬ್ರ್ಯಾಂಚ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅನಂತರ ಜೆಂಡರಲ್ಲಿ ಆಲ್ ಇರಲಿ. Next milk type, farmer based or society based. So society based ತೊಗೊಂಡ್ರೆ ಸಂಘ ಯಾವಾಗ ಎಂಟು ಮೂರು ಆಗಿರುತ್ತೋ ಆ ಸಂದರ್ಭದಲ್ಲಿ ಎಲ್ಲರದು ಕೂಡ ಏಟ್ ತ್ರೀ ಆಗುತ್ತೆ. ಇನ್ ಕೇಸ್ ಫಾರ್ಮರ್ ಬೇಸ್ಡ್ ಅಂದರೆ ಪ್ರತಿ ಉತ್ಪಾದಕಂದು ಯಾರ್ದು ಎಂಟು ಮೂರು ಆಗಿರುತ್ತೋ ಅವ್ರದ್ದು ಮಾತ್ರ ಅಲ್ಲಿ ಜನ್ರೇಟ್ ಆಗುತ್ತೆ. ಇನ್ಸೆಂಟಿವ್ ರುಪೀಸ್ ಐದು ಅಂತ ಕೊಡಿ. Fat three point five, S N F eight point five, ಹಾಗೆ ಇನ್ಸೆಂಟಿವ್ ಡೇಟ್ ಫ್ರಮ್ ಇಂದ ಇರುತ್ತೆ. ನಾವು ಲಾಸ್ಟ್ ಮಂತ್ ಒನ್ ಒನ್ ಮೇಯಿಂದ thirty first May evening shift ಅಂತ ತೆಗೆದುಕೊಂಡು ಜನ್ರೇಟ್ ಅಂತ ಕ್ಲಿಕ್ ಕೊಡಿ. ಇದರಲ್ಲಿ serial number, member code, name, bank, I F S C, account number ಹಾಗೆ ಏಟ್ ಪಾಯಿಂಟ್ ಫೈವ್ ಇರ್ತಕ್ಕಂಥ ಕ್ವಾಲಿಟಿ ಮಾತ್ರ ಹಾಗೆ ಅದರ ಅಮೌಂಟು ಡಿಸ್ಪ್ಲೇ ಆಗುತ್ತೆ. ಇದನ್ನು ತಾವು ಪ್ರಿಂಟೌಟ್ ತಗೊಳ್ಬೋದು. ಮೇಲೆ ಟೈಪಲ್ಲಿರೋದನ್ನ ಸೊಸೈಟಿ ಬೇಸ್ಡ್ ಅಂತ ಜನ್ರೇಟ್ ಕೊಟ್ಟರೆ ಸಂಘ ಯಾವತ್ತು ಎಂಟು ಮೂರಾಗಿರುತ್ತೋ ಆ ಸರತಿಯಲ್ಲಿನ ಎಲ್ಲ ಸದಸ್ಯರು ಕೂಡ ಎಂಟು ಮೂರು ಆಗಿರುತ್ತೆ. ಸೊ ಇಲ್ಲಿ ಸೊಸೈಟಿ ಎಂಟು ಮೂರು ಆದ ಸಂದರ್ಭದಲ್ಲಿನ ಸರತಿ ಕೂಡ ತೆಗೆದುಹಾಕಲಾಗಿರ್ತದೆ. ನೆಕ್ಸ್ಟು ಫಾರ್ಮೇಟ್ ಟೂ ಅಲ್ಲಿ ನಾವು ನೋಡೋದಾದರೆ ಫಾರ್ಮೇಟ್ ಟೂ ಅನ್ನು ಸೆಲೆಕ್ಟ್ ಮಾಡಿಕೊಂಡು ಜನ್ರೇಟ್ ಕೊಟ್ಟರೆ ಈ ಒಂದು ಫಾರ್ಮೇಟಲ್ಲಿ ಅಕೌಂಟ್ ನಂಬರ್ ಬರೋದಿಲ್ಲ. ಇಲ್ಲಿ ಹೆಸರು, ಕ್ವಾಂಟಿಟಿ, ಅಮೌಂಟ್ ಮಾತ್ರ ಡಿಸ್ಪ್ಲೇ ಆಗುತ್ತೆ. ಇನ್ನು ಫಾರ್ಮೆಟ್ ಒನ್ ನಾವು ನೋಡೋದಾದರೆ ಇದು ಎ ತ್ರೀ ಫಾರ್ಮೆಟ್ ಸೈಜ್ ಆಗಿರೋದ್ರಿಂದ ನಮ್ಮ ಮಾಮೂಲಿ ಎಪ್ಸಾನ್ ಎ ಫೋರ್ ಸೀಟ್ ಪ್ರಿಂಟರ್ಗಳಲ್ಲಿ ಪ್ರಿಂಟ್ ಬರೋದಿಲ್ಲ. ಸೊ ಎ ತ್ರೀ ಬಂದುಬಿಟ್ಟು ಪ್ರತಿದಿನ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಬೋತ್ ಸರತಿಯಲ್ಲಿಯೂ ಗುಣಮಟ್ಟ ಎಂಟು ಐದು ಯಾವುದಾಗಿರುತ್ತೋ ಅದನ್ನೆಲ್ಲ ಡಿಸ್ಪ್ಲೇ ಆಗುತ್ತೆ.